ನಮಸ್ಕಾರ ವೀಕ್ಷಕರೇ, ನಟ darshan ಅವರು ಸಾಧುಕೋಕಿಲ ಅವರ ಭೇಟಿಯನ್ನು ನಿರಾಕರಿಸಿದ್ದೇಕೆ? ನಟನನ್ನು ನೋಡಲು ಬಂದು ವಾಪಸ್ ಹೋದ್ರ ಹಾಸ್ಯ ನಟ ಸಾಧುಕೋಕಿಲ. ನಟ darshan ಅವರನ್ನ ಭೇಟಿ ಮಾಡಲು ಜೈಲಿಗೆ ಸ್ಯಾಂಡಲ್ವುಡ್ ನಟ ನಟಿಯರು ಅಭಿಮಾನಿಗಳು ಬರುತ್ತಲೇ ಇದ್ದಾರೆ. ಜುಲೈ ಇಪ್ಪತ್ತ್ಮೂರರಂದು ಕನ್ನಡ ಚಿತ್ರರಂಗದ ಹಾಸ್ಯ ನಟ ಸಾಧುಕೋಕಿಲ ಅವರು ನಟ darshan ಅವರನ್ನ ಭೇಟಿ ಮಾಡಲು ಬಂದಿದ್ದಾರೆ. ಆದರೆ ನಟ darshan ಸಾಧುಕೋಕಿಲ ಭೇಟಿಗೆ ನಿರಾಕರಿಸಿದ್ದಾರೆ. ವಾರಕ್ಕೆ ಕೇವಲ ಎರಡು ಭೇಟಿ ಹಿನ್ನೆಲೆಯಲ್ಲಿ ಗುರುವಾರ ಕುಟುಂಬದವರ ಜೊತೆ ಭೇಟಿಗೆ ಬರುವಂತೆ ಮನವಿ ಮಾಡಿಕೊಂಡಿದ್ದಾರೆ ಡಿ ಬಾಸ್ darshan. ಸಾಧುಕೋಕಿಲ ಅವರು ನಟ darshan ಮನವಿ ಹಿನ್ನೆಲೆ ಭೇಟಿ ಮಾಡದೆ ವಾಪಸ್ ಬಂದಿದ್ದಾರೆ. ನಾನು ಇಂದು ಭೇಟಿ ಮಾಡಿದರೆ ಕುಟುಂಬದವರಿಗೆ ಅವಕಾಶ ಇರೋದಿಲ್ಲ, ಹಾಗಾಗಿ ನಾನು ಗುರುವಾರ ಕುಟುಂಬದವರ ಜೊತೆ ಭೇಟಿ ಮಾಡುತ್ತೇನೆ ಅಂತ ಸಾಧುಕೋಕಿಲ ಸ್ಪಷ್ಟನೆ ಕೊಟ್ಟಿದ್ದಾರೆ. ಮೀಡಿಯಾದವರು ವಿಡಿಯೋ ಮಾಡಿದ್ದರಿಂದ ನನ್ನನ್ನು ಹೊರಗೆ ಕಳಿಸ್ಬಿಟ್ರು ಎಂದು ಮಾಧ್ಯಮಗಳ ಮುಂದೆ ನಗೆ ಚಟಾಕಿ ಹಾರಿಸಿದ ಸಾಧುಕೋಕಿಲ ಅವರು darshan ಭೇಟಿ ಮಾಡದೆಯೇ ಹಿಂದಿರುಗಿದ್ದಾರೆ. ಅವರು ಇನ್ನು ಕುಟುಂಬದವರ ಜೊತೆ ಬರುವ ಸಾಧ್ಯತೆಗಳು ಇದೆ. ಎಸ್, ನೋಡಿದ್ರಲ್ಲ, ಸಾಧುಕೋಕಿಲ ಅವ್ರದ್ದು ಮನಸ್ಸು ತುಂಬಾ ಹೃದಯವಂತರು ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚು ಹೆಚ್ಚು ವಿಡಿಯೋಸ್ಗಾಗಿ rising kannada ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ಇಂಟ್ರೆಸ್ಟಿಂಗ್ ವಿಡಿಯೋ ಮತ್ತೊಂದು ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.